ವಿವೇಕ ಜ್ಯೋತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎನ್ಎಸ್ಪಿಯಲ್ಲಿ scholarship ಗೆ ಅರ್ಜಿ ಹಾಕಲು ಮೊಬೈಲ್ನಲ್ಲಿಯೇ ರೆಫರೆನ್ಸ್ ಐಡಿ ಮತ್ತು ಒಟಿಆರ್ ಅಂದರೆ one time registration number generate ಮಾಡುವ ವಿಧಾನದ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. Nsp ಅರ್ಜಿ ಸಲ್ಲಿಸುವ ಮುನ್ನ ನಿಮ್ಮ ಮೊಬೈಲ್ನಲ್ಲಿ N S P O T R ಮತ್ತು ಆಧಾರ್ ಫೇಸ್ ಆರ್ ಡಿ ಎಂಬ ಎರಡು ಆ್ಯಪ್ಗಳನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿರಬೇಕು. ನಿಮ್ಮ ಮೊಬೈಲ್ ಸ್ಕ್ರೀನ್ ಡೆಸ್ಕ್ಟಾಪ್ ಸೈಟ್ನಲ್ಲಿದ್ದರೆ ಅನುಕೂಲ. ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ Nsp ಅಂತ ಸರ್ಚ್ ಮಾಡಿ. ಮೊದಲಿಗೆ ಕಾಣುವ ನ್ಯಾಷನಲ್ scholarship ಪೋರ್ಟಲ್ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ಆಗ N S P web portal open ಆಗುತ್ತೆ. ಇಲ್ಲಿ ಮೊದಲಿಗೆ ಕಾಣುವಂತಹ ಸ್ಟೂಡೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಹಳಷ್ಟು ಆಯ್ಕೆಗಳು ತಮ್ಮೆದುರಿಗೆ ಕಾಣುತ್ತೆ. ಅದರಲ್ಲಿ ನಾವು ಒ ಟಿ ಆರ್ ಕೆಳಗಡೆ ಕಾಣುವಂತಹ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ login with O T R ಅಂತಿದೆ. ನಾವು ರೆಫರೆನ್ಸ್ I ಡಿಯನ್ನು ಪಡೆದು ಒ ಟಿ ಆರನ್ನು ಕ್ರಿಯೇಟ್ ಮಾಡಬೇಕಾಗಿದ್ದು, ಇಲ್ಲಿ ನ್ಯೂ ಯೂಸರ್ ಮುಂದುಗಡೆ ಕಾಣುವಂತಹ ರಿಜಿಸ್ಟರ್ your self ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಹಂತದಲ್ಲಿ ಕೆಳಗೆ ಕಾಣುವಂತಹ ಗೈಡ್ಲೈನ್ಸ್ ಸೂಚನೆಗಳನ್ನು ಓದಿಕೊಂಡು ಕೆಳಗಡೆ ಇರುವಂತಹ ಎರಡು ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ. ಕೆಳಗಡೆ ಕಾಣುವಂತಹ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸ್ಟೆಪ್ ಎರಡರಲ್ಲಿ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ಗೆ ಬಂದ ಒ ಟಿ ಪಿಯನ್ನು ಎಂಟರ್ ಮಾಡಿ. ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ವ್ಯಾಲಿಡೇಟ್ ಆದ ಮೇಲೆ ಸ್ಟೆಪ್ ಮೂರು E K Y C Aadhaar number enter ಮಾಡಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕಾಣುವಂತಹ I agree ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ಗೆ ಬಂದ ಒ ಟಿ ಪಿ ಎಂಟರ್ ಮಾಡಿ. ಕೆಳಗಡೆ ಕಾಣುವ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿ. Applicant details as per Aadhaar number ಎಂದು ಈ ರೀತಿ ಆಧಾರ್ನಲ್ಲಿರುವ ಹೆಸರು, ಜನ್ಮ ದಿನಾಂಕ, ವಿಳಾಸ ಮತ್ತು ಭಾವಚಿತ್ರ ಕಾಣಿಸುತ್ತದೆ. ಕೆಳಗೆ ಎಂಟರ್ ಡೀಟೇಲ್ಸ್ ಅಡಿಯಲ್ಲಿ ಅಪ್ಲಿಕಂಟ್ ಮದರ್ ನೇಮ್ ಅಂದರೆ ಅರ್ಜಿದಾರನ ಅಥವಾ ಅರ್ಜಿದಾರಳ ತಾಯಿಯ ಹೆಸರು, ಕೆಳಗಡೆ ತಂದೆ ಹೆಸರನ್ನ ಎಂಟರ್ ಮಾಡಿ.
ಕೆಳಗಡೆ ಇಮೇಲ್ I D ಲಭ್ಯವಿದ್ದಲ್ಲಿ ಫಿಲ್ ಮಾಡಿ, ಇಲ್ಲ ಅಂದರೆ ತೊಂದರೆ ಇಲ್ಲ. ನಂತರ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ. ಕೆಳಗಡೆ ಕಾಣುವ ಫಿನಿಶ್ ಮೇಲೆ ಕ್ಲಿಕ್ ಮಾಡಿ. ಆಗ ಆರ್ ಟೂ ಫೈವ್ನಿಂದ ಪ್ರಾರಂಭವಾಗುವ ರೆಫರೆನ್ಸ್ I D generate ಆಗುತ್ತದೆ. ಈ ಪುಟವನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಟುಕೊಳ್ಳಿ ಅಥವಾ ಈ ರೆಫರೆನ್ಸ್ I D ತಮ್ಮ ನೋಂದಾಯಿತ ಮೊಬೈಲ್ಗೆ ಟೆಂಪ್ರರಿ ರೆಫರೆನ್ಸ್ ನಂಬರ್ ಎಂದು ಒಂದು ಮೆಸೇಜ್ ಬರುತ್ತದೆ. ಆಗ ಕೆಳಗಡೆ ಕಾಣುವ ಪ್ಲೇಸ್ಟೋರ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ N S P O T R ಆ್ಯಪನ್ನು ಇನ್ಸ್ಟಾಲ್ ಮಾಡಿಕೊಳ್ಳಬಹುದು ಅಥವಾ ಈಗಾಗಲೇ ಇನ್ಸ್ಟಾಲ್ ಆಗಿದ್ದರೆ ಆ್ಯಪ್ ಓಪನ್ ಆಗುತ್ತದೆ. ಆ್ಯಪನ್ನು ಓಪನ್ ಮಾಡಿ E K Y C by face authentication ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ಇ ಕೆ ವೈ ಸಿ ಪೇಜ್ನಲ್ಲಿ ನಿಮ್ಮ ಮೊಬೈಲ್ಗೆ ಬಂದ ರೆಫರೆನ್ಸ್ ನಂಬರನ್ನು ಎಂಟರ್ ಮಾಡಿ. ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಮತ್ತು ಕ್ಯಾಪ್ಚಾ ಎಂಟರ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಡೀಟೇಲ್ಸ್ ಪೇಜ್ನಲ್ಲಿ ಅಪ್ಲಿಕಂಟ್ ನೇಮ್ ಮತ್ತು ಡೀಟೇಲ್ಸ್ ಇರುತ್ತೆ. ಕೆಳಗಡೆ ಕಾಣುವ ಪ್ರೊಸೀಡ್ ಫಾರ್ ಫೇಸ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿ. I agree ಮೇಲೆ ಕ್ಲಿಕ್ ಮಾಡಿ. ಸೂಚನೆಗಳನ್ನು ಓದಿ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಆಗ ಫ್ರಂಟ್ ಕ್ಯಾಮ್ರಾ ಓಪನ್ ಆಗುತ್ತೆ. ಮೊಬೈಲ್ನಲ್ಲಿ ನಿಮ್ಮ ಮುಖ ಸರಿಯಾಗಿ ಕಾಣುವಂತೆ, ಮುಖದ ಮೇಲೆ ಬೆಳಕು ಇರುವಂತೆ ನೋಡಿಕೊಳ್ಳಬೇಕು. ಹಾಗೆಯೇ ಫೋಟೋ ಕ್ಯಾಪ್ಚರ್ಡ್ ಆಗುವವರೆಗೆ ಕಣ್ಣುಗಳನ್ನು ಬ್ಲಿಂಕ್ ಮಾಡಬೇಕು. ಫೋಟೋ ಕ್ಯಾಪ್ಚರ್ಡ್ ಆಗಿ ಗ್ರೀನ್ ಸರ್ಕಲ್ ಬಂದ ಮೇಲೆ ನಿಮ್ಮ O T R number generate ಆಗುತ್ತದೆ. ಹಾಗೆಯೇ ಒ ಟಿ ಆರ್ ಮತ್ತು ಪಾಸ್ವರ್ಡ್ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತದೆ. ಮತ್ತೆ ಎನ್ ಎಸ್ ಪಿ ಪೋರ್ಟಲ್ಗೆ ಭೇಟಿ ನೀಡಿ. ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಆರ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾ ಎಂಟರ್ ಮಾಡಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡ್ ಚೇಂಜ್ ಮಾಡಿ ಮತ್ತೆ ಲಾಗಿನ್ ಆಗಿ ಎಂಬ ಮೆಸೇಜ್ ಶೋ ಆಗತ್ತೆ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಕರೆಂಟ್ ಪಾಸ್ವರ್ಡ್ ಎಂಟರ್ ಮಾಡಿ. ಪಾಸ್ವರ್ಡ್ ಕೆಳಗಡೆ ನ್ಯೂ ಪಾಸ್ವರ್ಡ್ ಕ್ರಿಯೇಟ್ ಮಾಡಿ. ಕೆಳಗಡೆ ಮತ್ತೊಮ್ಮೆ ಅದೇ ಪಾಸ್ವರ್ಡ್ ಅನ್ನು ಕನ್ಫರ್ಮ್ ಪಾಸ್ವರ್ಡ್ನಲ್ಲಿ ಎಂಟರ್ ಮಾಡಿ. ಕ್ರಿಯೇಟ್ ಮಾಡುವ ಪಾಸ್ವರ್ಡ್ ಕಡ್ಡಾಯವಾಗಿ ಮಿನಿಮಮ್ ಒಂದು ಕ್ಯಾಪಿಟಲ್ ಲೆಟರ್, ಒಂದು ನಂಬರ್, ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಒಳಗೊಂಡಂತೆ ಎಂಟು ಕ್ಯಾರೆಕ್ಟರ್ ಹೊಂದಿರಬೇಕು. ಪಾಸ್ವರ್ಡ್ ಕ್ರಿಯೇಟ್ ಮಾಡಿ, ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಆಗ ಪಾಸ್ವರ್ಡ್ ಚೇಂಜ್ ಆಗುತ್ತೆ. ಮತ್ತೆ O T R, password, captcha enter ಮಾಡಿ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಹೀಗೆ ರೆಫರೆನ್ಸ್ ನಂಬರ್ ಮತ್ತು ಒ ಟಿ ಆರ್ ಜನರೇಟ್ ಮಾಡಬಹುದು. ಅರ್ಜಿ ಸಲ್ಲಿಸುವ ಮುಂದಿನ ವಿಧಾನವನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.